ಹಾಯ್, ಹಲೋ ಆ್ಯಂಡ್ ನಮಸ್ತೆ. ನಮ್ಮೆಲ್ಲ ವೀಕ್ಷಕರಿಗೆ ಕರ್ಮಗುರು ಇನ್ಫೋಟೈನ್ಮೆಂಟ್ಗೆ ಸ್ವಾಗತ. ಇವತ್ತು ನಾವು ಹರಿಯಪ್ಪನ ಕೆರೆ, ಅಂದರೆ ಸಾಲು ಮರದ ತಿಮ್ಮಕ್ಕನ ವೃಕ್ಷೋದ್ಯಾನವನ ಹರಿಯಪ್ಪನ ಕೆರೆ ನಲ್ಲೂರು ಗ್ರಾಮದಲ್ಲಿದೆ. ಇದು ಕಾರ್ಕಳದಿಂದ ತುಂಬಾನೇ ಹತ್ತಿರ ಇದೆ. ಒಂದು ಉತ್ತಮವಾದ ಉದ್ಯಾನವನ. ಅಂದರೆ ಬೆಳಗ್ಗಿನ ಹೊತ್ತಿರಲಿ ಅಥವಾ ಸಂಜೆ ಹೊತ್ತಿರಲಿ, ವಾಯುವಿಹಾರಕ್ಕೆ ಏನು ಬರ್ತೀರಿ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಕರ್ಕೊಂಡು, ಒಂದು ಒಳ್ಳೆ ಆಪರ್ಚುನಿಟಿ ಇದು. ಮಿಸ್ ಮಾಡ್ಕೋಬೇಡಿ ದಯವಿಟ್ಟು ಯಾರನ್ನು ಕೂಡ. ಎಲ್ಲರೂ ಬನ್ನಿ, ಇಂಥ ಒಂದು ಒಳ್ಳೆ ಉದ್ಯಾನವನದಲ್ಲಿ ಒಂದು ಸ್ವಲ್ಪ ಹೆಜ್ಜೆ ಹಾಕೋಣ ಬನ್ನಿ ನಮ್ಮ ಜೊತೆ.
ಹರಿಯಪ್ಪನ ಕೆರೆ ಸಾಲು ಮರದ ತಿಮ್ಮಕ್ಕನ ವೃಕ್ಷ ಉದ್ಯಾನವನ ಇದು ಕಾರ್ಕಳ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿದೆ. ಅಂದರೆ ಕಾರ್ಕಳದಿಂದ ಒಂದು 15 ಕಿಲೋಮೀಟರ್ ಅಷ್ಟು ದೂರದಲ್ಲಿ. ನಾವು ವಯ ಬಜಗೋಳಿ ಧರ್ಮಸ್ಥಳ ಹೋಗುವಾಗ ನಮಗೆ ಬಲಬದಿಯಲ್ಲಿ ಸಿಗತ್ತೆ. ಇಲ್ಲಿ ವಿಶೇಷತೆ ಅಂದರೆ ಇದು ಪ್ರಕೃತಿ ಪ್ರಿಯರಿಗೆ, ಅಂದರೆ ನಾವೇನು ಎಲ್ಲೆಲ್ಲೋ ಸೌಂದರ್ಯವನ್ನು ಹುಡುಕ್ತಾ ಹೋಗ್ತೇವೆ, ಅದರ ಮಿಡ್ಲಲ್ಲಿ ನಮಗೆ ಈ ಕಾಂಕ್ರೀಟ್ ಕಾಡಲ್ಲಿ ಇದ್ದು ಬಿದ್ದು ಹೊರಳಾಡಿ ದಿನ ನಮ್ಮ ಜೀವನದ ಗೋಜಲಿಗೇನು ಸಿಲುಕಿರ್ತೀವಿ, ಆ ಸಮಯದಲ್ಲಿ ಪ್ರಕೃತಿಯನ್ನು ಆಸ್ವಾದಿಸುವಂಥ ಒಂದು ಸುಂದರ ತಾಣ ನಮ್ಮ ಈ ಹರಿಯಪ್ಪನ ಕೆರೆಯ ಸಾಲು ಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನ. ನಾವಿವಾಗ ಬಂದಾಗಿದೆ ಸಂಜೆ, ಇಲ್ಲಿ ಒಂದು 4 ಗಂಟೆಯ ಸುಮಾರು ಹೊತ್ತಾಗಿದೆ ಇವಾಗ. ನೀವು ಅಂದ್ಕೊಂಡಿರ್ಬೋದು ಇಷ್ಟು ದೊಡ್ಡ ಉದ್ಯಾನವನ ಅಂತ ಹೇಳ್ತಿದ್ದಾರೆ, ಇಲ್ಲಿ ಜನ ಯಾರು ಕಾಣಿಸ್ತಿಲ್ಲ ಅಂತೇಳಿ. ಜನ ಕಾಣಿಸ್ಲಿಕ್ಕೆ ಸ್ವಾಮಿ ಇನ್ನೂ ಬರಬೇಕಷ್ಟೆ. ನಾವು ಸ್ವಲ್ಪ ಜಲ್ದಿ ಬಂದೀವಿ, ಇಲ್ಲಿ 3, 3:30 ಗಂಟೆ ಹೊತ್ತಿಗೆ ಬಂದಿದ್ದೇವೆ. ಬಿಸಿಲು ಕೂಡ ಸುಡ್ತಿದೆ. ಏನೋ ಒಂಥರ ಇಲ್ಲಿ ಈ ರೂಟಲ್ಲಿ ಹೋಗ್ತಿರ್ಬೇಕಾದ್ರೆ ಇಂಟ್ರೆಸ್ಟ್ ಆಯಿತು, ನೋಡೋಣ ಏನು ಒಳಗಿದೆ ಅಂತೇಳಿ. ನೋಡಿದ ಮೇಲೆ ಗೊತ್ತಾಯಿತು ಇಷ್ಟೆಲ್ಲ ಇದೆ, ಈ ಪ್ರಕೃತಿಯ ರಮಣೀಯತೆ ನಮ್ಮ ಕಣ್ಣಿಗೆ ಹೇಗೆ ಕಾಣಿಸ್ತಿದೆ ಅಂತ ನಿಮಗೊಂದು ತೋರಿಸುವಂಥ ಸಣ್ಣ ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತಿದ್ದೇವೆ. ಹಾಗೆ ನೋಡ್ಲಿಕ್ಕೆ ಹೋದರೆ ಈ ಹರಿಯಪ್ಪನ ಕೆರೆಗೆ ಒಂದು ವಿಶೇಷತೆ ಇದೆ. ಇದು ಹರಿಯಪ್ಪ ಎನ್ನುವವರಿಂದ ನಿರ್ಮಿಸಲ್ಪಟ್ಟು ಇಲ್ಲೊಂದು ಮುಂಚೆ ದೇಗುಲ ಕೂಡ ಇತ್ತಂತ ಹೇಳ್ತಾರೆ. ಸುಮಾರು ನೂರಾರು ವರ್ಷಗಳ ಹಿಂದಿನ ಇತಿಹಾಸ ಇದೆ ಈ ಹರಿಯಪ್ಪನ ಕೆರೆಗೆ. ಹರಿಯಪ್ಪನವರು ಈ ಕೆರೆಯನ್ನು ನಿರ್ಮಿಸಿ ಅದರ ಪಕ್ಕದಲ್ಲಿ ಒಂದು ಅನಂತ ಪದ್ಮನಾಭ ಸ್ವಾಮಿಯ ದೇವಸ್ಥಾನ ಕೂಡ ನಿರ್ಮಿಸಿದ್ರು. ಆಮೇಲೆ ಕಾಲಾನುಭಾಗದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಈ ದೇವಸ್ಥಾನಗಳು ಅಥವಾ ಬೇರೆ ಬೇರೆ ಮಂದಿರ ಏನೇನು ಹೇಗೇಗೋ ಶಿಥಿಲಾವಸ್ಥೆಗೊಂಡು ಹೋಗಿವೆ, ಹಾಗೆ ಇದು ಕೂಡ ಶಿಥಿಲಾವಸ್ಥೆಗೆ ಹೋಗಿ ಇವಾಗ ಮರು ನಿರ್ಮಾಣಗೊಂಡಿದ್ದು ಅದು ನಮ್ಮ ಸರ್ಕಾರದ ಮುತುವರ್ಜಿ ಮತ್ತು ಅರಣ್ಯ ಇಲಾಖೆಯ ಕಾಳಜಿಯಿಂದ ಈ ಸುಂದರ ಉದ್ಯಾನವನ ಇಲ್ಲಿ ನಿರ್ಮಿಸಲ್ಪಟ್ಟಿದೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ನೋಡಿ ಸಣ್ಣ ಪುಟ್ಟ ಕೆರೆಗಳು ಅಲ್ಲಲ್ಲಿ ಒಂಥರ ತುಂಬ ಚೆನ್ನಾಗಾಗತ್ತೆ. ಚೆನ್ನಾಗಿ ಅಂದರೆ ಇದು ಇಲ್ಲಿ ಬಂದ ಮೇಲೇ ನಿಮಗೆ ಗೊತ್ತಾಗೋದು. ಇಲ್ಲಿ ನೋಡಿ, ಇದು ಸುಂದರತೆ ನಿಮಗೆ ಎದ್ದು ಕಾಣ್ತಿದೆ. ಹಾಗೆ ಇಲ್ಲಿ ವಿಶೇಷತೆ ಅಂದರೆ ಇಲ್ಲೊಂದು ಟ್ರೆಕ್ಕಿಂಗ್ ಪ್ರಿಯರಿಗೆ ಇಲ್ಲೊಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ವ್ಯವಸ್ಥೆ ಅಂದರೆ ಟ್ರೆಕ್ಕಿಂಗ್ ಹೋಗಲಿಕ್ಕೆ ನಾವು ಏನು ಚಾರಣ ಅಂತೀವೋ, ಚಾರಣಕ್ಕೆ ಒಂದು 300 ಮೀಟರ್ಗಳಷ್ಟು ಚಾರಣಕ್ಕೆ ವ್ಯವಸ್ಥೆಯನ್ನು ಅರಣ್ಯ ಇಲಾಖೆಯವರು ನಿರ್ಮಿಸಿ ಕೊಟ್ಟಿದ್ದಾರೆ. ಒಂದು ಗುಹೆ ಥರ ಇದೆ. ಒಳಗೆ ಹೋದಾಗೆ ಕಾಡಿನೊಳಗೆ ಹೋದಂಥ ಅನುಭವ ನಮಗೆ ಸಿಗತ್ತೆ. ಇನ್ನು ನಾವಿವಾಗ ನಿಂತಿರೋ ಜಾಗ ಇದು ಏನಂತಾರೆ ಅದಕ್ಕೆ, ನಾವೇನು ಜಾಗಿಂಗು ವಾಕಿಂಗ್ ಎಲ್ಲ ಮಾಡ್ತೇವಲ್ಲ, ಅದಕ್ಕೋಸ್ಕರ ಮಾಡಿಟ್ಟಿರುವಂಥದ್ದು. ಇಲ್ಲಿ ವಾಕಿಂಗ್ ಟ್ರ್ಯಾಕ್ ಅಂತ ಹೇಳ್ತಾರೆ, ಕರೆಕ್ಟ್ ಅಲ್ವಾ? ಹಾಂ, ವಾಕಿಂಗ್ ಟ್ರ್ಯಾಕ್. ಅದರ ಮೇಲೆ ನಡ್ಕೋತಾ ಹೋಗ್ತಿದ್ದೇವೆ ನಾವು. ಸಂಜೆ ಹೊತ್ತಿಗೆ ಅಥವಾ ಬೆಳಿಗ್ಗೆ ಕೂಡ ಜಾಗಿಂಗ್ ವಾಕಿಂಗಿಗೆ ಬರ್ಬೋದು ನಾವು. ನೋಡೋಕ್ಕೆ ಇಲ್ಲಿ ಹೇಗೂ ಪ್ರಕೃತಿ ಇದೆ ನಮ್ಮ ಜೊತೆ. ಇನ್ನು ವಿಶೇಷವಾಗಿ ಇನ್ನೊಂದು 6 ತಿಂಗಳಲ್ಲಿ ಇಲ್ಲಿದ್ದು ಕೆಲವಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ಬಾಕಿ ಇದ್ದಾವೆ. ಅಂದರೆ ಅಭಿವೃದ್ಧಿ ಅಂದರೆ ಕೆಲವೆಲ್ಲ ಮಕ್ಕಳದ್ದು ಆಟ ಆಡಲಿಕ್ಕೆಲ್ಲ ಮಾಡ್ತಾರಲ್ಲ, ಜೋಕಾಲಿ ಅದು ಇದೆಲ್ಲ, ಅದರದ್ದೆಲ್ಲ ಕೆಲಸ ನಡೀತಿದೆ ಇವಾಗ. ಹಾಗೆ ಬೋಟಿಂಗ್ ವ್ಯವಸ್ಥೆ ಕೂಡ ಇನ್ನೂ ಮುಂದುವರಿದ ಭಾಗದಲ್ಲಿ ಸಿಗತ್ತಂತ ಹೇಳ್ತಾರೆ. ಅಂದರೆ ಇವಾಗ ಸದ್ಯದ ಮಟ್ಟಿಗೆ ಇಲ್ಲಿ ಏನು ಪ್ರವೇಶ ಶುಲ್ಕ, ಎಂಟ್ರಿ ಫೀಸ್ ಏನೂ ಇಲ್ಲ. ಅಂದರೆ ಫ್ರೀ ಆಫ್ ಕಾಸ್ಟ್, ನೀವು ಹೇಗೆ ಬೇಕಾದರೂ ಹೋಗ್ಬೋದು, ಹೇಗೆ ಬೇಕಾದರೂ ಹೊರಗೆ ಬರ್ಬೋದು. ಮುಂದಿನ ದಿನಗಳಲ್ಲಿ ಇಲ್ಲಿ ಏನಾದರೂ ಒಂದು ಪ್ರವೇಶ ಶುಲ್ಕದ ವ್ಯವಸ್ಥೆ ಮಾಡಿ, ಅದ್ರ ಜೊತೆಗೆ ಟೈಮಿಂಗ್ ಕೂಡ ನಿಗದಿ ಇದೆ ಇದಕ್ಕೆ. ಬೆಳಗ್ಗೆ 9ರಿಂದ ಸಂಜೆ 6 ಗಂಟೆ ತನಕ ಇಲ್ಲಿ ನಾವು ಹೋಗ್ಬೋದು, ಬರ್ಬೋದು, ನೋಡ್ಬೋದು, ಪ್ರಕೃತಿಯನ್ನು ಹತ್ತಿರದಿಂದ ಸವಿಬೋದು. ಹಾಗೆ ಇಲ್ಲಿ ದೊಡ್ಡ ಬೋರ್ಡ್ ಕೂಡ ಹಾಕಿದ್ದಾರೆ ನೋಡಿ, ಹಸಿರೇ ಉಸಿರು ಅಂತೇಳಿ. ಅದನ್ನು ನಾವು ಹಸಿರನ್ನು ಉಸಿರಾಗಿ ಉಳಿಸ್ಕೋಬೇಕಂದ್ರೆ ನಾವು ಪ್ಲಾಸ್ಟಿಕ್ ಮುಕ್ತವಾಗಿ ನಾವು ಇಲ್ಲಿ ವ್ಯವಹರಿಸಬೇಕಾಗತ್ತೆ. ದಯವಿಟ್ಟು ನಿಮ್ಮ ಬರೋರ ಎಲ್ಲ ಪ್ರವಾಸಿಗರಲ್ಲಿ ಒಂದು ವಿನಂತಿ, ದಯವಿಟ್ಟು ಯಾರು ಪ್ಲಾಸ್ಟಿಕ್ ಆಗಲಿ ಅಥವಾ ಇತರ ಕಸಕಡ್ಡಿಗಳನ್ನು ದಯವಿಟ್ಟು ಇಲ್ಲಿ ತಂದು ಎಸಿಬೇಡಿ. ಹೊರಗಡೆನೇ ಏನಿದ್ರು ನೋಡ್ಕೊಳ್ಳಿ ಅಥವಾ ಮನೆಗೆ ತಗೊಂಡೋಗಿ ಕಸಕಡ್ಡಿಗಳನ್ನು. ನಾನು ನೋಡಿದ ಮಟ್ಟಿಗೆ ಇಷ್ಟ ತನಕ ಯಾವುದೇ ಕಸದ ರಾಶಿ ಆಗಿರಲಿ, ಗುಟ್ಕಾ ಚೀಟಿ ಆಗಲಿ ಇಷ್ಟ ತನಕ ನಾನು ಇಲ್ಲಿ ನೋಡಿಲ್ಲ. ಹಾಗೆ ನೀವು ಕೂಡ ಪರಿಸರ ಪ್ರೇಮಿಗಳಾಗಿ ನಮ್ಮ ಈ ವನ್ಯ ಸಂಪತ್ತನ್ನು ಉಳಿಸಿ ಹಾಗೆ ಬೆಳೆಸಿ. ಇಲ್ಲಿ ನೋಡಿ, ಸಣ್ಣ ಪುಟ್ಟ ಸ್ಟ್ಯಾಚುಗಳು ಕೂಡ ಇಟ್ಟಿದ್ದಾರೆ. ಆನೆದ್ದು ಕೆಲವಷ್ಟು ಸ್ಟ್ಯಾಚುಗಳೆಲ್ಲ ಇದ್ದಾವೆ. ಇವಾಗ ನಾವು ಉದ್ಯಾನವನ ತಿರುಗಾಡ್ಕೊಂಡು ಇವಾಗ ಹೊರಗೆ ಬಂದಾಯಿತು. ಹೊರಗೆ ಬಂದಾಗ ಕೂಡ ನೋಡಿ, ಈ ರೀತಿ ಹಸಿರೇ ಹಸಿರು, ಹಸಿರೇ ಹಸಿರು, ಎಲ್ಲೆಲ್ಲೂ ಹಸಿರೇ ಹಸಿರು ಕಾಣಿಸ್ತಿದೆ. ಬನ್ನಿ ನೀವು ಎಲ್ಲರ ಜೊತೆ ಬರಬೇಕು. ಇಲ್ಲಿ ಸಂಜೆ ಹೊತ್ತಿಗೆ ಕೂತು ಪ್ರಕೃತಿಯ ರಮಣೀಯತೆಯನ್ನು ಆಸ್ವಾದಿಸಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗೋಣ. ಹಾಗೆ ನಮ್ಮ ಈ ವಿಡಿಯೋ ನಿಮಗೆ ಲೈಕ್ ಆಯ್ತಾಯ್ತಾ ಅನ್ಕೋತೇನೆ. ಲೈಕ್ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಆಪ್ತರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.